ರಸ್ತೆ ಅವ್ಯವಸ್ಥೆ ಖಂಡಿಸಿ ಮಂಡಲ ಬಿಜೆಪಿ ಬಾಳೆಗಿಡ ನೆಟ್ಟು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ಸೋಮವಾರ ನಡೆದಿದೆ. ಸೋಮವಾರಪೇಟೆ ಆಲೆಕಟ್ಟೆ ರಸ್ತೆಯ ಮೂಲಕ ಹಾದು ಹೋಗುವ ಕೋತಿ ತೋಳೂರು ಶೆಟ್ಟಳ್ಳಿ ರಾಜ್ಯ ಹೆದ್ದಾರಿ 20 ಕೋಟಿ ವೆಚ್ಚದಲ್ಲಿ ಡಾಂಬರೀಕರಣ ಹಾಗೂ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಕಳೆದ ಒಂದು ವರ್ಷದ ಹಿಂದೆ ಚಾಲನೆ ನೀಡಲಾಗಿದ್ದು, ಅಂದಿನಿಂದಲೂ ಆಮೆಗತಿಯಲ್ಲಿ ನಡೆಯುತ್ತಿತ್ತಾದರೂ ಮಳೆಗಾಲದ ನಂತರ ಸಂಪೂರ್ಣ ನಿಂತು ಹೋಗಿದೆ. ರಸ್ತೆಗಳನ್ನು ಅಗೆದು ಹಾಕಿರುವುದರಿಂದ ವಾಹನಗಳು ಚಲಿಸಲು ತೊಂದರೆಯಾಗುತ್ತಿರುವುದರೊಂದಿಗೆ ಇಡೀ ವಾತಾವರಣ ಧೂಳುಮಯವಾಗಿದೆ. ರಸ್ತೆಯ ಅಕ್ಕಪಕ್ಕದ ಮನೆಯವರು ವಾಸ ಮಾಡಲು ಕಷ್ಟವಾಗಿದೆ ಎಂದು ಆರೋಪಿಸಿ ಇಂದು ಅಲೆಕಟ್ಟ ರಸ್ತೆಯ ಸಾಂದೀಪನಿ ಶಾಲೆ ಜಂಕ್ಷನ್ ಬಳಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬಾಳೆಗಿಡ ನೆಟ್ಟು ರಸ್ತೆ ತಡೆ ನಡೆಸಿದ್ದಾರೆ. ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕೆಂದು ಪ್ರತಿಭಟನಾ ಪಟ್ಟು ಹಿಡಿದು ಹಿನ್ನೆಲೆಯಲ್ಲಿ ತಡವಾಗಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಅಭಿಯಂತರ ಕುಮಾರ್ ಅವರನ್ನ ಪ್ರತಿಭಟನಾಕಾರರು ತೀವ್ರ ತರಾಟೆ ತೆಗೆದುಕೊಂಡರು. ಈ ಸಂದರ್ಭ ಪ್ರತಿಕ್ರಿಯಿಸಿದ ಅಭಿಯಂತರರು, ರಸ್ತೆ ನಿರ್ಮಾಣಕ್ಕೆ ಕೆಲವು ಮರಗಳು ತೊಡಕಾಗಿದ್ದು, ಅರಣ್ಯ ಇಲಾಖೆಯ ಅನುಮತಿ ಸಿಕ್ಕಿಲ್ಲ, ಅಲ್ಲದೆ ಗುತ್ತಿಗೆದಾರರಿಗೆ ಸ್ವಲ್ಪವೂ ಬಿಲ್ ಪಾವತಿ ಆಗದೇ ಇರುವುದರಿಂದ ಅವರು ಕೆಲಸ ಮಾಡಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಅಸಹಾಯಕತೆ ವ್ಯಕ್ತಪಡಿಸಿದರು. ಈ ತಿಂಗಳ 20ನೇ ತಾರೀಕಿನೊಳಗೆ ಕಾಮಗಾರಿ ಆರಂಭಿಸುವ ಭರವಸೆ ನೀಡಿದ್ದರಿಂದ ಪ್ರತಿಭಟನಾಕಾರರು ಪ್ರತಿಭಟನೆ ಕೈಬಿಟ್ಟು ನೀಡಿದ ಗಡುವಿನೊಳಗೆ ಕಾಮಗಾರಿ ನಡೆಯದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ಜಿ ಮೇದಪ್ಪ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಮಂಡಲ ಅಧ್ಯಕ್ಷ ಗೌತಮ್, ಜಿಲ್ಲಾ ಉಪಾಧ್ಯಕ್ಷ ಮನುಕುಮಾರ್ ರೈ, ಹಾನಗಲ್ಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಶವಂತ, ಉಪಾಧ್ಯಕ್ಷೆ ರೇಣುಕಾ ವೆಂಕಟೇಶ್, ಚೌಡ್ಲು ಪಂಚಾಯಿತಿ ಅಧ್ಯಕ್ಷೆ ಗೀತಾ, ಪಕ್ಷದ ಪ್ರಮುಖರುಗಳಾದ ಗೋಪಾಲ್, ಅಭಿಮನ್ಯು ಕುಮಾರ್, ಉದಯ್, ಶರತ್, ದರ್ಶನ್, ಅಜಿತ್ ಹಾಗೂ ಮುಂತಾದವರು ಹಾಜರಿದ್ದರು.
ಅಭಿವೃದ್ಧಿಪಡಿಸಿದ ಲೋಕೋಪಯೋಗಿ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ರಸ್ತೆ ಅಭಿವೃದ್ಧಿಪಡಿಸಿದ ಎಡಬಲ್ ಅವರಿಗೆ.
ತೆಗಿತೀರಾ? ಇಲ್ಲ, ನಾನು ತೆಗಿತೀನಿ. ಬೇಕಾ ತಗೋಗಿ, ಬೇಡ.
ಈಗ 1.5 ಕಿಲೋಮೀಟರ್ ಈಗ ಕಾಂಕ್ರೀಟ್ ಸ್ಟ್ರೆಂತ್ ಆಗಬೇಕು. ಆ ಕಡೆಯಿಂದ ಒಂದು ಲೇಯರು BM ಎಳೆದಿದ್ದಾರೆ. ಈಗ ಅದ್ರ ಮೇಲೆ BC ಎಳಿಬೇಕು. BC ಎಳಿಬೇಕು ಅಂದ್ರೆ ರೋಡ್ ವೈಡನಿಂಗ್ ಆಗ್ಬೇಕು. ರೋಡ್ ವೈಡನಿಂಗ್ ಅಂದ್ರೆ ಟ್ರೀ ಕಟಿಂಗ್.
ಈಗ ಎಷ್ಟು ದಿವಸ ಇದೇ ತರ ಓಡ್ಬೇಕು ನಾವು ಈ ರಸ್ತೆಯಲ್ಲಿ?
ಆ ಟ್ರೀ ಕಟಿಂಗ್ ಇದೆಯಲ್ಲ, ಟ್ರೀ ಕಟಿಂಗಿಗೆ ನಾವು ಪರ್ಮಿಷನ್ ತಗೋಬೇಕು. ಅದು
ಸಾವಧಾನ್, ಸಾವಧಾನ್.
ಫಾರೆಸ್ಟ್ ಅವ್ರದ್ದು ಪರ್ಮಿಷನ್ ಬೇಕು. ಅವ್ರೀಗ ನಾವು ಪರ್ಮಿಷನ್ಗೂ ಬರ್ದಿದ್ದೀವಿ, ಜೊತೆಗೆ ನಮಗೆ ಒಂದು 19 ಲಕ್ಷ ದುಡ್ಡು ಕಟ್ಟಕ್ಕೆ ಬರ್ದಿದ್ದಾರೆ. ನಾವು ದುಡ್ಡಿಗೆ ಬಿಲ್ ಕೂಡ ಕಳಿಸಿದ್ದೀವಿ. ಈಗ ನಾನು ಮೊನ್ನೆ ಇನ್ನೂ ಹೋಗಿ ಬಂದಿದ್ದೀನಿ ಬೆಂಗಳೂರಿಗೆ. ಇನ್ನೊಂದು ವಾರದಲ್ಲಿ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪೇಮೆಂಟ್ ಆದ ತಕ್ಷಣ ಏನ್ ಮಾಡ್ತಾರೆ, ಫಾರೆಸ್ಟ್ನವರು ಅನುಮತಿ ಕೊಡ್ತಾರೆ ಮರಗಳನ್ನ ತೆಗೆಯೋಕೆ.
ವೈಡ್ನಿಂಗ್.
ಮರ ತೆಗೆಯೋಕೆ ಪರ್ಮಿಷನ್ ಕೊಡ್ತಾರೆ. ತೆಗೆದ ತಕ್ಷಣ
ಎಷ್ಟು ದಿನದ ಹಿಂದೆ ಆಗ್ಬೇಕಾಯ್ತು ರೋಡ್ ಇದು?
ಆಕ್ಚುಲಿ
ಈಗ ನೀವು ಕಾಂಟ್ರಾಕ್ಟರ್ಗೆ ಅಗ್ರಿಮೆಂಟ್ ಆಗಿದೆ ಅಲ್ಲ, ಸಾವಧಾನ್. ವರ್ಕ್ ಆರ್ಡರ್ ಅಲ್ಲಿ ಎಷ್ಟು ದಿವಸ ಟೈಮ್ ಕೊಟ್ಟಿದ್ದೀರಾ?
ಅಲ್ಲ, ಈಗಾಗಲೇ ಟೈಮ್ ಬಂದಿದೆ ಸರ್.
ಮತ್ತೆ
ನೀವೇನು ಕಾರಣ ವಹಿಸ್ಕೊಂಡಿರೋ ಸರ್?
ನಿಮ್ಮ ಅಲ್ಲ, ಅದಿರ್ಲಿ ಸರ್, ಇದು ಯಾವಾಗ ಆಗ್ಬೇಕಾಯ್ತು ಅದೇಳಿ ಫಸ್ಟ್. ಇದು ಯಾವಾಗ ಬೇಕಾಗಿತ್ತು?
ನಾವೆಲ್ಲ ಸೇರ್ಕೋತೀವಿ, ನಮಗೆ ಬೇಕಾಗಿರೋ ರಸ್ತೆ. ನೀವು ಟ್ರೀ ಕಟ್ ಮಾಡ್ಲಿಕ್ಕೆ ಒಂದು ಬಹುಶಃ ನಿಮ್ಮ ಅರಣ್ಯ ಇಲಾಖೆಯವರು ಏನಪ್ಪ ಅನುಮತಿ ಕೊಡ್ಲಿಲ್ಲ ಅಂದ್ರೆ ನೀವು ನಮಗೆ ಹೇಳಿ, ನಾವಿದೀವಿ ಜೊತೆ. ಇದು ನಮ್ಮ ರಸ್ತೆ ಇದು.
ಸರ್, 1.5 ವರ್ಷ ಆಯ್ತು ಸರ್ ಗುದ್ಲಿ ಪೂಜೆ ಮಾಡ್ಬಿಟ್ಟು. ಅದೆಲ್ಲ ಗುದ್ಲಿ ಪೂಜೆ ಮಾಡಕ್ ಮುಂಚೆ ಅದೆಲ್ಲ
ತಾಲೂಕು ಅಧ್ಯಕ್ಷರೇ, ಯುವ ಮೋರ್ಚಾ ಅಧ್ಯಕ್ಷರಾದ ಮಹೇಶ್ ಅವರೇ, ನಮ್ಮ ಪಕ್ಷದ ಎಲ್ಲ ನಾವು ಕಣ್ಮುಚ್ಕೊಂಡು ಕೂರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏನೀಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿ AW ಅವರು ನಮಗೆ ಒಂದು ಗಡುವು ಕೊಟ್ಟಿದ್ದಾರೆ. ಆ ಗಡುವಿಗೆ ಸರಿಯಾಗಿ ಇವರು ಪ್ರಾರಂಭ ಮಾಡದೇ ಇದ್ರೆ ಉಗ್ರವಾದ ಹೋರಾಟವನ್ನು ಇಡೀ ತಾಲೂಕಿನಾದ್ಯಂತ ಮಾಡ್ತಕ್ಕಂಥದ್ದು ನಾವೀಗಾಗಲೇ ತೀರ್ಮಾನ ಮಾಡ್ತೇವೆ.
ಕಚೇರಿಗೆ ಬೀಗ ಹಾಕ್ತೇವೆ ಅಂತ.
ಕಚೇರಿ ಬೀಗ ಹಾಕ್ತಕ್ಕಂಥದ್ದು ಉಗ್ರ ಹೋರಾಟ.
ಕಚೇರಿಗೆ ಬೀಗ ಹಾಕ್ತೇವೆ ಅಂತ ಹೇಳಿ.
ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯಮಾಡಿ ನಿಮ್ಮ ಸಹಕಾರ ಕೂಡ ಬೇಕು. ನೀವು ಪತ್ರಿಕಾ ಮಾಧ್ಯಮದವರು ಈ ಸಂಪೂರ್ಣ ವಿಚಾರವನ್ನು ಇವತ್ತು ಪತ್ರಿಕೆಯಲ್ಲಿ ಪ್ರಕಟಿಸಿ ಇದು ಆ ಇಲಾಖೆಯವರಿಗೆ ಮತ್ತು ಸರ್ಕಾರವನ್ನು ಕಣ್ತೆರೆಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ.